ಎಲ್ಲರೂ ನನ್ನ ಸ್ನೇಹಿತರು, ತಮ್ಮೆಲ್ಲರಿಗೂ ಇಂದಿನ ವಿಶೇಷ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳಿಕೊಳ್ಳುತ್ತೇನೆ. ತಮ್ಮೆಲ್ಲರಿಗೂ ಆನಿಯನ್ ರೇಟ್ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ. ಒಂದು ಕೆ ಜಿಗೆ ನೋಡೋದಾದರೆ ಎಂಟು ರೂಪಾಯಿ, ಒಂದು ಕ್ವಿಂಟಲ್ಗೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಎಂಟುನೂರು ರೂಪಾಯಿದಿಂದ ಮುನ್ ಮುನ್ನೂರು ನಾನ್ನೂರು ರೂಪಾಯಿಯಿಂದ ಸ್ಟಾರ್ಟ್ ಆಗಿದೆ ನೋಡಿ ಸ್ನೇಹಿತರೆ. ನಾಲ್ಕುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಇವತ್ತಿನ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ನಾಲ್ಕು ರೂಪಾಯಿ ಅಂದರೆ ಚಿಕ್ಕ ಚಿಕ್ಕ ಸೈಜು ಡಬಲ್ ಪತ್ತಿ ಇದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಏಳ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ತಾವು ಸ್ನೇಹಿತರು ಈ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇರುವಂಥ ಇವತ್ತಿನ ಮಾರ್ಕೆಟ್ ಬೆಲೆ ಅಪ್ಲೋಡ್ ಮಾಡಿದ್ದೀನಿ. ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇದು ದಪ್ಪ ಚೆನ್ನಾಗಿ ಕೆಂಪು ಡ್ರೈ ಐತಿ. ಕ್ವಾಲಿಟಿ ಹೆಂಗೆ ಇರ್ತದೆ ಹಂಗಂಗೆ ರೇಟು ಹರಾಜದಲ್ಲಿ ಟೆಂಡರ್ ಆಗಿರುತ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ತುಂಬ ಒಳ್ಳೆಯ ಮಾಹಿತಿ ಐತಿ. ತಾವೆಲ್ಲರೂ ಈ ವಿಡಿಯೋ ನೋಡಿ ಸಹಕರಿಸಬೇಕು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ ಸ್ನೇಹಿತರೆ. ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಅಂದರೆ ಹತ್ತು ಹತ್ತು ರೂಪಾಯಿ ಚಿಲ್ಲರೆ ತನಕ ಒಂದು ಕೆ ಜಿ ಲೆಕ್ಕ ಕೊಂಡಿರ್ತದೆ ಇದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ ಸ್ನೇಹಿತರೆ. ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಆನಿಯನ್ ಏಳ್ನೂರು ರೂಪಾಯಿ ಒಂದು ಕ್ವಿಂಟಲು. ನೋಡಿ, ಸ್ವಲ್ಪ ಕೆಟ್ಟ ಹಾಗೆ ವಾಸನೆ ಬರೋ ಹಾಗೆ ಇದ್ದರೆ ಈ ರೇಟು. ಮತ್ತು ಇನ್ನೊಂದು ಕ್ವಾಲಿಟಿ ಕೆಂಪು ಸ್ವಲ್ಪ ದಪ್ಪ ಚೆನ್ನಾಗಿದೆ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಇರುತ್ತದೆ. ಮತ್ತು ಇದು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಟಾಪ್ ರೇಟ್ ಇವತ್ತಿಂದು ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಬೇರೆ ಬೇರೆ ಜಿಲ್ಲೆಯಲ್ಲಿ ನೋಡೋದಾದರೆ ಎರಡು ಸಾವಿರದ ನೂರು, ಎರಡು ಸಾವಿರದ ಮುನ್ನೂರು, ಸಾವಿರದ ಒಂಬೈನೂರು ಈ ರೀತಿ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಒಂದೊಂದು ಜಿಲ್ಲೆಯಲ್ಲಿ ಹೇಗೆ ಹೇಗೆ ಟ್ರಕ್ಗಳು ಬಂದು ಈರುಳ್ಳಿ ಜಾಸ್ತಿ ಬರ್ತಾವೆ, ಹಾಗಾಗಿ ರೇಟ ಹರಾಜದಲ್ಲಿ ಆಗುತ್ತದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಬಿಜಾಪುರದಲ್ಲಿ ಇರುವಂಥ ಉಳ್ಳಾಗಡ್ಡಿ ಯಶವಂತಪುರಕ್ಕೆ ಜಾಸ್ತಿ ಬರ್ತಾ ಇರ್ತಾವೆ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಆರುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟ್ ಬಿಜಾಪುರ ಮಾರ್ಕೆಟ್. ಇವತ್ತಿನ ಒಂದು ವಿಶೇಷತೆ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಮೈಸೂರು ಮಾರ್ಕೆಟ್ ನೋಡೋಣ. ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿ, ಸಾವಿರದ ಏಳ್ನೂರು, ಸಾವಿರ ರೂಪಾಯಿ ಅಂದರೆ ಇನ್ನೊಂದು ಕ್ವಾಲಿಟಿ ಸಾವಿರದ ಒಂಬೈನೂರು. ಈ ರೀತಿ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಆಗಿದೆ. ಮತ್ತು ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ, ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ದಾಸನಪುರ್, ಬೆಂಗಳೂರು ಹತ್ತಿರ ಇರುವಂಥ ದಾಸನಪುರ್ ನ್ಯೂ ಮಾರ್ಕೆಟ್, ಹೊಸ ಮಾರ್ಕೆಟ್ದಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿ, ಏಳ್ನೂರು ರೂಪಾಯಿ, ಸಾವಿರದ ನಾನ್ನೂರ ಐವತ್ತು ಕ್ವಿಂಟಲು, ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ತನಕನೂ ಇವತ್ತು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾ ಇದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. Thank.